Good evening friends, welcome back to Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ತುಂಬ ಆರಾಮಾಗಿದ್ದೀರಿ, ಖುಷಿಯಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ನೀವು ಯಾವಾಗಲೂ ತುಂಬ ಚೆನ್ನಾಗಿರಬೇಕು ಅಂತ ಹೇಳಿ ಹಾರೈಸ್ತಾ ಇಂದಿನ ವಿಡಿಯೋದ ವಿಚಾರ ಪ್ರಾಣಾಯಾಮದಿಂದ ನಾಡಿ ಶುದ್ಧಿ, ದೈವಿಶಕ್ತಿಯ ಉದಯ ಹೇಗೆ ಉಂಟಾಗುತ್ತೆ ಅನ್ನೋ ವಿಚಾರವನ್ನು ಇಲ್ಲಿ ಚರ್ಚೆ ಮಾಡಲಿದ್ದೇನೆ ಫ್ರೆಂಡ್ಸ್. ಹಾಗಾಗಿ ವಿಡಿಯೋ ತುಂಬ interesting and also very useful ಆಗಿರುತ್ತೆ. ಹಾಗಾಗಿ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ ವಿಚಾರವನ್ನು ಅರ್ಥಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತು ವಿಡಿಯೋವನ್ನು ನಿಮ್ಮ ಆಪ್ತರಿಗೂ ಕೂಡ ಶೇರ್ ಮಾಡಿ ಮತ್ತು ವಿಡಿಯೋಗೆ ಒಂದು ಲೈಕನ್ನು ಕೊಡೋದ್ರ ಮೂಲಕ ನಿಮ್ಮ ಫ್ರೆಂಡನ್ನು ನೀವು ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತು ಹೊಸದಾಗಿ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ ನಾನು ವೀಣಾ, ಜೀವನದ ವಿವಿಧ ಆಯಾಮಗಳಿಗೆ ಸಂಬಂಧಿಸಿದಂತಹ ಅನೇಕ ವಿಡಿಯೋಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಅದೆಲ್ಲನೂ ಕೂಡ ನೀವು ವೀಕ್ಷಣೆ ಮಾಡಬಹುದು. ನೀವು Sneha-Sangama kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನನ್ನ ಸ್ನೇಹ ಬಳಗವನ್ನು ಸೇರಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತು ತಪ್ಪದೇ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಓಕೆ, ಈಗ ವಿಚಾರಕ್ಕೆ ಬರೋಣ. ಈ ಬ್ರಹ್ಮಾಂಡವೆಲ್ಲ ಎರಡು ಮೂಲ ವಸ್ತುಗಳ ಸಂಯೋಗದಿಂದ ಆಗಿದೆ, ಆಕಾಶ ಮತ್ತು ಪ್ರಾಣ. ಈ ದೃಶ್ಯ ಪ್ರಪಂಚವೆಲ್ಲವೂ ಆಕಾಶದಿಂದಲೇ ಉದ್ಭವವಾಗಿದೆ. ವಾಯು, ಅಗ್ನಿ, ಜಲ, ಆಕಾಶಗಂಗೆ, ಗ್ರಹಗಳು, ನಕ್ಷತ್ರಗಳು ಎಲ್ಲವೂ ಆಕಾಶದ ರೂಪಾಂತರವೇ. ಬ್ರಹ್ಮಾಂಡ ಮತ್ತು ಪಿಂಡಾಂಡಗಳು ಆಕಾಶ ಮತ್ತು ಪ್ರಾಣಗಳ ಸಂಯೋಗದಿಂದಾಗಿವೆ. ಪ್ರಾಣವಿಲ್ಲದೆ ಸ್ಥಳವೇ ಇಲ್ಲ, ಪ್ರಾಣವಿಲ್ಲದೆ ಇರುವಂತಹ ಸ್ಥಳವೇ ಇಲ್ಲ. ಜಡದಲ್ಲಿಯೂ ಪ್ರಾಣವಿದೆ. ಗುರುತ್ವಾಕರ್ಷಣ ಶಕ್ತಿ, ಕಾಂತಶಕ್ತಿ, ಸೂರ್ಯಶಕ್ತಿ, ಅಣುಶಕ್ತಿ, ಉಗಿಶಕ್ತಿ, ವಿದ್ಯುತ್ ಶಕ್ತಿ, ಪ್ರಕಾಶ, ಉಷ್ಣತೆ ಎಲ್ಲವೂ ಪ್ರಾಣದ ಆವಿರ್ಭಾವಗಳು. ಬಸ್ಸು, ರೈಲು, ವಿಮಾನ, ಕ್ಷಿಪಣಿ ಮೊದಲಾದವುಗಳು ಚಲಿಸುವುದು ಪ್ರಾಣದಿಂದಲೇ. ಮಾನವ ಮತ್ತು ಪ್ರಾಣಿಗಳ ಶರೀರದಲ್ಲಿ ನಡೆಯುವ ರಕ್ತಾಭಿಸರಣ ಕ್ರಿಯೆ, ಶ್ವಾಸೋಚ್ಛ್ವಾಸ ಕ್ರಿಯೆ, ಪಚನ ಕ್ರಿಯೆ, ಮಿದುಳಿನಲ್ಲಿ ನಡೆಯುವಂತಹ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರಗಳ ಅನಂತ ಕ್ರಿಯೆಗಳೆಲ್ಲವುಗಳಿಗೂ ಪ್ರಾಣವೇ ಆಧಾರ. ಪ್ರಾಣವು ಶರೀರವನ್ನು ತ್ಯಜಿಸಿದರೆ ಶರೀರದ ಸಮಸ್ತ ಕ್ರಿಯೆಗಳೆಲ್ಲವೂ ಸಹ ನಿಂತು ಹೋಗುತ್ತೆ. ಆಗ ಭೌತಿಕ ಶರೀರಕ್ಕೆ ಮೃತ್ಯುವು ಪ್ರಾಪ್ತವಾಯಿತು ಅಂತ ಹೇಳಿ ಹೇಳಲಾಗತ್ತೆ. ಸೃಷ್ಟಿಯ ಪೂರ್ವದಲ್ಲಿ ಆಕಾಶ ಮತ್ತು ಪ್ರಾಣವು ನಿಶ್ಚಲ ಸ್ಥಿತಿಯಲ್ಲಿದ್ದವು. ಅವುಗಳಿಗೆ ಚಲನೆ ಪ್ರಾರಂಭವಾದ ಕೂಡಲೇ ಸೃಷ್ಟಿ ಕಾರ್ಯವು ಕೂಡ ಪ್ರಾರಂಭವಾಯಿತು. ಈ ಸೃಷ್ಟಿಯು ಸ್ಥಿತಿರೂಪದಲ್ಲಿರಬೇಕಾದ್ರೆ ಆಕಾಶ ಮತ್ತು ಪ್ರಾಣವು ಸತತವಾಗಿ ಚಲನೆಯ ರೂಪದಲ್ಲಿರಬೇಕು. ಆಕಾಶ ಮತ್ತು ಪ್ರಾಣದ ಚಲನೆಯು ಕಲ್ಪಾಂತ್ಯದಲ್ಲಿ ಮಾತ್ರ ನಿಲ್ಲುತ್ತೆ, ಅದೇ ಪ್ರಳಯ. ಚಲನೆ ಪ್ರಾರಂಭವಾಯಿತಂದ್ರೆ ಮತ್ತೆ ಸೃಷ್ಟಿ. ಬ್ರಹ್ಮಾಂಡದಲ್ಲಿರುವ ಪ್ರಾಣ, ಮಾನವ ಶರೀರದ ಆವರಣದಲ್ಲಿರುವ ಪ್ರಾಣಗಳು ಬೇರೆ ಬೇರೆ ಅಲ್ಲ.
ಎರಡೂ ಒಂದೇ. ಮಾನವ ಶರೀರದಲ್ಲಿರುವ ಪ್ರಾಣವೂ ಕೂಡ ಬ್ರಹ್ಮಾಂಡದಲ್ಲಿರುವ ಪ್ರಾಣದಂತೆ ಸತತವಾಗಿ ಚಲನೆಯ ರೂಪದಲ್ಲಿಯೇ ಇದೆ. ಆದರೆ ನಾವು ಆಹಾರ ರೂಪವಾಗಿ, ಜಲರೂಪವಾಗಿ, ವಾಯು ರೂಪವಾಗಿ ಈ ಬ್ರಹ್ಮಾಂಡದಲ್ಲಿರುವ ಪ್ರಾಣವನ್ನು ನಮ್ಮ ಈ ಪಿಂಡಾಂಡಕ್ಕೆ ತುಂಬುತ್ತಾ ಭೌತಿಕ ಶರೀರವನ್ನು ಕೆಲಕಾಲ ರಕ್ಷಿಸ್ತೇವೆ. ಪ್ರಾಣವನ್ನು ತಿಳಿದವನು ವೇದವನ್ನು ತಿಳಿದಿರ್ತಾನೆ ಅಂತ ಹೇಳಲಾಗುತ್ತೆ. ಪ್ರಾಣವೇ ಬ್ರಹ್ಮ ಅಂತ ಹೇಳಿ ಶ್ರುತಿಗಳು ಹೇಳುತ್ತವೆ. ಪ್ರಾಣವನ್ನ ನಿಗ್ರಹಿಸಿದವನು ಬ್ರಹ್ಮಾಂಡವನ್ನೇ ನಿಗ್ರಹಿಸಬಲ್ಲ. ಪ್ರಾಣವನ್ನ ಜಯಿಸಿದವನು ಪರಬ್ರಹ್ಮನೇ ಆಗುತ್ತಾನೆ. ಆದ್ದರಿಂದ ಪ್ರಾಣವನ್ನು ನಿಗ್ರಹಿಸಿ ತಾನು ಪರಬ್ರಹ್ಮನೆಂದು ಅರಿತುಕೊಳ್ಳುವುದೇ ಪ್ರಾಣಾಯಾಮದ ಗುರಿ. ಬ್ರಹ್ಮಾಂಡದಲ್ಲಿರುವ ಪ್ರಾಣವು ಈ ಮಾನವ ಶರೀರದಲ್ಲಿರುವ ಪ್ರಾಣವು ಒಂದೇ. ಆದ್ದರಿಂದ ಈ ಮಾನವ ಶರೀರದಲ್ಲಿರುವ ಪ್ರಾಣವನ್ನು ನಿಗ್ರಹಿಸಿದರೆ ಬ್ರಹ್ಮಾಂಡದಲ್ಲಿರುವ ಪ್ರಾಣವನ್ನೇ ನಿಗ್ರಹಿಸುವ ಬಲ ಬರುತ್ತೆ. ಆದ್ದರಿಂದ ಪ್ರಾಣವನ್ನು ಜಯಿಸುವುದೇ ಪ್ರಾಣಾಯಾಮದ ಅಂತಿಮ ಗುರಿ. ಮಾನವ ಶರೀರದಲ್ಲಿರುವ ಪ್ರಾಣದ ಸ್ಥೂಲ ಆವಿರ್ಭಾವವೇ ಉಸಿರು. ಪ್ರಾಣದಿಂದಲೇ ಪುಪ್ಪುಸಗಳ ಚಲನೆ. ಪ್ರಾಣವೇ ಮನಸ್ಸಿಗೆ ಆಧಾರ. ಪ್ರಾಣದಿಂದಲೇ ಮನಸ್ಸಿಗೆ ಅಸ್ತಿತ್ವವಿದೆ. ಪ್ರಾಣವು ತರಂಗಗಳನ್ನು ಕಳುಹಿಸುವುದರಿಂದಲೇ ಮನಸ್ಸಿನಲ್ಲಿ ವಿಚಾರಗಳು ಉತ್ಪತ್ತಿಯಾಗುತ್ತವೆ. ಸ್ಥೂಲ ಪ್ರಾಣವಾದ ಉಸಿರನ್ನು ನಿಗ್ರಹಿಸೋದ್ರಿಂದ ಸೂಕ್ಷ್ಮ ಪ್ರಾಣವು ನಿಗ್ರಹಕ್ಕೆ ಒಳಪಡುತ್ತೆ. ಸೂಕ್ಷ್ಮ ಪ್ರಾಣದ ಬಲದಿಂದಲೇ ಮನಸ್ಸು ತನ್ನ ಚಟುವಟಿಕೆಗಳನ್ನು ನಡೆಸೋದ್ರಿಂದ ಸೂಕ್ಷ್ಮ ಪ್ರಾಣವು ನಿಗ್ರಹಿಸಲ್ಪಟ್ಟಾಗ ಸ್ವಾಭಾವಿಕವಾಗಿ ಮನಸ್ಸಿನ ನಿಗ್ರಹವು ತಾನಾಗಿಯೇ ಸಾಧಿತವಾಗುತ್ತೆ. ವಿಕಾರಗಳಿಂದೊಳಗೂಡಿದ ಮನಸ್ಸುಳ್ಳ ಅನೇಕ ಕಶ್ಮಲಗಳಿಂದ ಕೂಡಿದ ಈ ಶರೀರದಲ್ಲಿ ಉಸಿರಾಟದ ಕ್ರಿಯೆಯು ಅಸ್ತವ್ಯಸ್ತ ರೀತಿಯಿಂದ ಸಾಗಿರುತ್ತೆ. ಮನಸ್ಸಿನ ವಿಕಾರ ಭಾವನೆಗಳಿಗನುಗುಣವಾಗಿ ಉಸಿರಾಟದ ಏರಿಳಿತ ಇರುತ್ತೆ. ಕ್ರೋಧ, ಉದ್ವೇಗ ಮುಂತಾದ ಭಾವನೆಗಳಿದ್ದಾಗ ಉಸಿರಾಟದ ಕ್ರಿಯೆ ವೇಗವಾಗಿಯೂ ಅಸ್ತವ್ಯಸ್ತ ರೀತಿಯಿಂದಲೂ ಸಾಗಿರುತ್ತೆ. ಮನಸ್ಸು ಶಾಂತ ಮತ್ತು ಪ್ರಸನ್ನವಿದ್ದಾಗ ಉಸಿರಾಟವು ದೀರ್ಘವಾಗಿಯೂ ಮತ್ತು ಆಳವಾಗಿಯೂ ಇರುತ್ತದೆ ಅನ್ನೋದು ಅನುಭವಕ್ಕೆ ಬಂದ ವಿಷಯ. ಮನಸ್ಸು ಏಕಾಗ್ರವಾದಾಗ ಉಸಿರಾಟದ ಕ್ರಿಯೆ ನಮಗೆ ಅರಿವಿಲ್ಲದಂತೆ ಸ್ತಂಭನಗೊಂಡಿರುವ ಸಂಗತಿಯು ವೈಜ್ಞಾನಿಕವಾಗಿ ಸತ್ಯವಾದದ್ದು. ಇದರಿಂದ ಉಸಿರಾಟ, ಮನಸ್ಸು ಮತ್ತು ಪ್ರಾಣಗಳು ಪರಸ್ಪರ ಅವಲಂಬಿಗಳು ಎನ್ನುವಂತಹ ಸಂಗತಿ ತಿಳಿಯುತ್ತೆ. ಒಬ್ಬ ಆರೋಗ್ಯವಂತನಾದ ಮನುಷ್ಯ ಒಂದು ದಿನಕ್ಕೆ 21,600 ಬಾರಿ ಉಸಿರಾಡ್ತಾನೆ. ಉಸಿರಾಟದ ಈ ಸಂಖ್ಯೆಯು ಹೆಚ್ಚಿದಂತೆ ಮನುಷ್ಯನು ಅಲ್ಪಾಯುಷಿಯು ಮತ್ತು ಹೆಚ್ಚು ಹೆಚ್ಚು ಚಂಚಲ ಮನಸ್ಸುಳ್ಳವನು ಆಗ್ತಾನೆ. ಇಂತಹ ಮನುಷ್ಯನಿಗೆ ಜೀವನದಲ್ಲಿ ಸಾಮಾನ್ಯವಾದುದನ್ನೂ ಸಹ ಸಾಧಿಸೋದಿಕ್ಕೆ ಆಗೋದಿಲ್ಲ. ಆದರೆ ಉಸಿರಾಟ ದೀರ್ಘವೂ ಆಳವೂ ಶಾಂತ ರೀತಿಯಿಂದಲೂ ಸಾಗಿದಂತೆ ಮನುಷ್ಯ ದೀರ್ಘಾಯುಷ್ಯವುಳ್ಳವನು, ಸ್ಥಿರಚಿತ್ತವುಳ್ಳವನು, ಪ್ರಾಣದ ಮೇಲೆ ನಿಗ್ರಹವೂ ಬರೋದ್ರಿಂದ ಪ್ರಬಲ ಇಚ್ಛಾಶಕ್ತಿಯುಳ್ಳವನು ಆಗ್ತಾನೆ. ಯೌಗಿಕ ಉಸಿರಾಟದ ಪದ್ಧತಿಯಿಂದ ಉಸಿರಾಟವು ಹೆಚ್ಚು ದೀರ್ಘವಾಗಿದ್ದು ಆಳವಾದದ್ದು ಶಾಂತವಾದದ್ದು ಆಗುತ್ತೆ.
ಪ್ರಾಣವು ಹೆಚ್ಚು ಹೆಚ್ಚು ನಿಗ್ರಹಕ್ಕೆ ಒಳಪಡ್ತಾ ಹೋಗೋದ್ರಿಂದ ಮನಸ್ಸಿನ ಏಕಾಗ್ರತೆಯು ಹೆಚ್ಚುತ್ತಾ ಹೋಗುತ್ತೆ. ಹೀಗೆ ಯೌಗಿಕ ಉಸಿರಾಟದ ಪದ್ಧತಿಯಿಂದ ಶ್ವಾಸಕೋಶಗಳ ಚಲನೆಯನ್ನ ಸ್ವಾಧೀನಕ್ಕೆ ತೆಗೆದುಕೊಳ್ಳೋದೇ ಪ್ರಾಣಾಯಾಮ. ಹೀಗೆ ಶ್ವಾಸಕೋಶಗಳ ನಿಗ್ರಹದಿಂದ ಶ್ವಾಸದ ನಿಗ್ರಹವು ಪ್ರಾಣ ಮತ್ತು ಮನಸ್ಸಿನ ನಿಗ್ರಹಗಳು ಸಾಧ್ಯವಾಗುತ್ತೆ. ಪ್ರಾಣದ ಮೇಲೆ ಹೆಚ್ಚು ನಿಗ್ರಹವುಳ್ಳವರು ತಮ್ಮ ದೇಹದ ಇತರ ಎಲ್ಲ ಕ್ರಿಯೆಗಳನ್ನು ಕೂಡ ನಿಗ್ರಹಿಸಬಲ್ಲವರಾಗ್ತಾರೆ. ಇತರರ ಪ್ರಾಣಗಳನ್ನು ಕೂಡ ನಿಗ್ರಹದಲ್ಲಿ ತರುವ ಶಕ್ತಿ ಇವರಿಗೆ ಬರುತ್ತೆ. ಪ್ರಾಣವನ್ನು ಸಂಪೂರ್ಣವಾಗಿ ನಿಗ್ರಹಿಸಿದವನು ಬ್ರಹ್ಮಾಂಡವನ್ನೇ ನಿಗ್ರಹಿಸಬಲ್ಲ. ಪ್ರಾಣವನ್ನು ನಿಗ್ರಹಿಸಿದ ಪವಿತ್ರ ಯೋಗಿ ತನ್ನ ಪ್ರಾಣಶಕ್ತಿಯ ತರಂಗಗಳನ್ನು ಇತರರ ರೋಗಗಳನ್ನು ಗುಣಪಡಿಸುವುದಕ್ಕಾಗಿ ಉಪಯೋಗಿಸ್ತಾನೆ. ತನ್ನ ಯಾವ ಸ್ವಾರ್ಥಕ್ಕಾಗಿಯೂ ಈ ಶಕ್ತಿಯನ್ನು ಉಪಯೋಗಿಸದೆ ಕೇವಲ ಲೋಕ ಕಲ್ಯಾಣಕ್ಕಾಗಿ ತನ್ನ ಪ್ರಾಣಶಕ್ತಿಯನ್ನ ಉಪಯೋಗಿಸುವಂತವನಾಗ್ತಾನೆ. ರಾಜಯೋಗಿಗಳು ಮನಸ್ಸಿನ ಮುಖಾಂತರವಾಗಿ, ಜ್ಞಾನಯೋಗಿಗಳು ಬುದ್ಧಿತತ್ವದ ಆಧಾರದಿಂದ ಪ್ರಾಣವನ್ನು ತಮ್ಮ ಅಧೀನಕ್ಕೆ ಒಳಪಡಿಸಿಕೊಳ್ತಾರೆ. ಆದರೆ ರಾಜಯೋಗ, ಜ್ಞಾನಯೋಗದ ಅಧಿಕಾರಿಗಳು ಲೋಕದಲ್ಲಿ ಕೇವಲ ಕೆಲವರು ಮಾತ್ರ ಇದ್ದಾರೆ. ನಮ್ಮ ಶರೀರದಲ್ಲಿ ವೃತ್ತಿ ಭೇದದಿಂದ ಪ್ರಾಣ, ಅಪಾನ, ಸಮಾನ, ಉದಾನ ಮತ್ತು ವ್ಯಾನ ಹೀಗೆ ಪಂಚಪ್ರಾಣಗಳು, ನಾಗ, ಕೂರ್ಮ, ಕ್ರಿಕರ, ದೇವದತ್ತ ಮತ್ತು ಧನಂಜಯ ಹೀಗೆ ಪಂಚ ಉಪಪ್ರಾಣಗಳು ಇವೆ. ಪ್ರಾಣವಾಯುವು ಹೃದಯದಲ್ಲಿಯೂ, ಅಪಾನವಾಯುವು ಗುದಮಂಡಲದಲ್ಲಿಯೂ, ಉದಾನವಾಯುವು ಕಂಠ ಪ್ರದೇಶದಲ್ಲಿಯೂ, ಸಮಾನವು ನಾಭಿ ಪ್ರದೇಶದಲ್ಲಿಯೂ, ವ್ಯಾನವು ಪೂರ್ಣ ಶರೀರದಲ್ಲಿಯೂ ತಮ್ಮ ತಮ್ಮ ಕಾರ್ಯಗಳನ್ನು ಮಾಡುತ್ತವೆ. ಪ್ರಾಣದ ವರ್ಣವು ಕೆಂಪು ರತ್ನದಂತಿದೆ. ಇದು ಶ್ವಾಸೋಚ್ಛ್ವಾಸದ ಕ್ರಿಯೆಯನ್ನ ನಡೆಸುತ್ತೆ. ಇದು ಕಂಠಪ್ರದೇಶದ ಕೆಳಗಿನ ಭಾಗದಲ್ಲಿ ಸ್ವಯಂಚಾಲಿತ ನರಜಾಲದ ವ್ಯವಸ್ಥೆಯಲ್ಲಿದ್ದುಕೊಂಡು ಶ್ವಾಸೋಚ್ಛ್ವಾಸದ ಸ್ನಾಯುಗಳನ್ನು, ಅನ್ನನಾಳದ ಚಲನೆಯನ್ನು, ಧ್ವನಿಯಂತ್ರವನ್ನು ನಿಯಂತ್ರಿಸುತ್ತೆ. ಅಪಾನವು ಕೆಂಪು ಬಿಳಿ ವರ್ಣಗಳ ಮಿಶ್ರ ವರ್ಣದಿದ್ದು ವಿಸರ್ಜನೆಯ ಕಾರ್ಯವನ್ನ ಮಾಡುತ್ತೆ. ಇದು ಮೂತ್ರಕೋಶ, ಮೂತ್ರಜನಕಾಂಗ, ಜನನೇಂದ್ರಿಯ, ಕರುಳು, ಗುದ ಪ್ರದೇಶಗಳ ಮೇಲೆ ನಿಯಂತ್ರಣವನ್ನು ಇರಿಸುತ್ತೆ. ಸಮಾನವು ಶುದ್ಧ ಹಾಲು ಮತ್ತು ಸ್ಫಟಿಕಮಣಿಯ ವರ್ಣದ ಮಿಶ್ರವರ್ಣದ್ದಾಗಿದೆ. ಇದು ಪಚನಕ್ರಿಯೆಯ ಕೆಲಸವನ್ನ ನಿರ್ವಹಿಸುತ್ತೆ. ಇದು ಜಠರ, ಪಿತ್ತಾಶಯ, ಮೇದೋಜೀರಕ ಗ್ರಂಥಿ, ಕರುಳುಗಳನ್ನು ನಿಯಂತ್ರಿಸುತ್ತೆ. ಉದಾನವು ಶುಭ್ರ ವರ್ಣದ್ದಾಗಿದ್ದು ಆಹಾರವನ್ನು ಅನ್ನನಾಳದ ಮುಖಾಂತರವಾಗಿ ಜಠರಕ್ಕೆ ಸಾಗಿಸುತ್ತೆ. ಮನುಷ್ಯನು ನಿದ್ರೆ ಹೋಗುವುದು ಈ ವಾಯುವಿನಿಂದಲೇ. ಇದರ ಕಾರ್ಯ ಕಂಠದಿಂದ ಮೇಲ್ಭಾಗಕ್ಕೆ ಸಂಬಂಧಿಸಿದೆ. ಇದು ಸ್ವಯಂಚಾಲಿತ ಕಾರ್ಯ ನಿರ್ವಹಿಸುವಂತಹ ನರಜಾಲಗಳ ವ್ಯವಸ್ಥೆಯನ್ನು ನಿಯಂತ್ರಿಸುತ್ತೆ. ಮೃತ್ಯು ಸಂಭವಿಸಿದಾಗ ಸೂಕ್ಷ್ಮ ಶರೀರವನ್ನು ಸ್ಥೂಲ ಶರೀರದಿಂದ ಬೇರ್ಪಡಿಸುತ್ತೆ.
ವ್ಯಾನದ ವರ್ಣವು ಬೆಳಕಿನ ಕಿರಣವನ್ನು ಹೋಲುತ್ತೆ. ಇದು ರಕ್ತಾಭಿಸರಣ ಕ್ರಿಯೆಯನ್ನು ಜರುಗಿಸುತ್ತೆ. ಇದು ಶರೀರದ ತುಂಬ ವ್ಯಾಪಿಸಿದೆ. ಶರೀರದ ಐಚ್ಛಿಕ ಮತ್ತು ಅನೈಚ್ಛಿಕ ಸ್ನಾಯುಗಳನ್ನು ಇದು ನಿಯಂತ್ರಿಸುತ್ತೆ. ಇದು ಶರೀರದ ಸಮತೋಲನ ಸ್ಥಿತಿಯನ್ನ ಕಾಯ್ದುಕೊಳ್ಳುತ್ತೆ. ನಾಗವಾಯು ತೇಗನ್ನ ಉಂಟು ಮಾಡುತ್ತೆ ಮತ್ತು ಪ್ರಜ್ಞಾಸ್ಥಿತಿಯನ್ನ ಕಾಯ್ದುಕೊಳ್ಳುತ್ತೆ. ಕೂರ್ಮವಾಯು ಕಣ್ಣೆವೆಗಳನ್ನು ಮುಚ್ಚಿಸೋದು ಮತ್ತು ಸ್ವಪ್ನಗಳನ್ನ ಉಂಟು ಮಾಡುತ್ತೆ. ಕ್ರಿಕರವಾಯು ಸೀನು ಬರುವಂತೆ ಮಾಡುತ್ತೆ. ಹಸಿವೆ ಮತ್ತು ನೀರಡಿಕೆಗಳನ್ನ ಉಂಟು ಮಾಡುತ್ತೆ. ದೇವದತ್ತ ವಾಯು ಆಕಳಿಕೆಯನ್ನು ಉಂಟು ಮಾಡುತ್ತೆ. ಧನಂಜಯವು ಶರೀರವನ್ನೆಲ್ಲ ವ್ಯಾಪಿಸಿಕೊಂಡಿರುತ್ತೆ. ಮೃತ್ಯು ಸಂಭವಿಸಿದ ಮೇಲೆಯೂ ಈ ವಾಯುವು ಭೌತಿಕ ಶರೀರದಲ್ಲಿಯೇ ಉಳಿಯುತ್ತೆ. ಈ ವಾಯುಗಳು ವಿಶಿಷ್ಟ ನರಗಳ ಶಕ್ತಿ ಪ್ರವಾಹಗಳು. ಪ್ರಾಣದಿಂದ ಉತ್ಪಾದಿಸಲ್ಪಟ್ಟ ಈ ನರ ಪ್ರವಾಹಗಳು ನರಗಳ ಕೇಂದ್ರದಲ್ಲಿ ಸಂಗ್ರಹವಾಗಿರ್ತವೆ. ಅವಶ್ಯಕತೆಗೆ ತಕ್ಕಂತೆ ಈ ನರಕೇಂದ್ರಗಳಿಂದ ನರ ಪ್ರವಾಹಗಳು ಹೊರಟು ನರಗಳಲ್ಲಿ ಪ್ರಚೋದನೆಯನ್ನು ಉಂಟು ಮಾಡುತ್ತವೆ. ಶ್ವಾಸವನ್ನು ಒಳಗೆ ತೆಗೆದುಕೊಳ್ಳೋದ್ರಿಂದ ಪ್ರಾಣವಾಯುವಿನ ಉತ್ಪಾದನೆಯಾಗುತ್ತೆ. ಶ್ವಾಸವನ್ನ ಹೊರಗೆ ಬಿಡೋದ್ರಿಂದ ಅಪಾನವಾಯುವಿನ ಉತ್ಪಾದನೆಯಾಗುತ್ತೆ. ಪ್ರಾಣವಾಯುವಿನ ಪ್ರವಾಹವು ಊರ್ಧ್ವಮುಖವಾಗಿ ಮೆದುಳಿನೆಡೆಗೆ ಸಾಗಿದರೆ ಅಪಾನವಾಯುವಿನ ಪ್ರವಾಹವು ಮೆದುಳಿನಿಂದ ಅಧೋಮುಖವಾಗಿ ಹರಿಯುತ್ತೆ. ಯೋಗಿಯು ಪ್ರಾಣ ಮತ್ತು ಅಪಾನವಾಯುಗಳನ್ನು ಮೂಲಾಧಾರ ಚಕ್ರದಲ್ಲಿ ಒಂದುಗೂಡಿಸ್ತಾನೆ. ಕಂದನಾಡಿ ಇರುವ ಈ ಕೇಂದ್ರವು ಡೈನಮೋದಂತೆ ಕಾರ್ಯ ಮಾಡುತ್ತೆ. ಈ ಕ್ರಿಯೆಯಿಂದ ಕುಂಡಲಿನಿ ಶಕ್ತಿ ಉತ್ಥಾನವಾಗುತ್ತೆ. ಯೋಗಶಾಸ್ತ್ರವು ಮಾನವ ಶರೀರದಲ್ಲಿ 72,000 ನಾಡಿಗಳಿವೆ ಅಂತ ಹೇಳಿ ಹೇಳುತ್ತೆ. ಈ ನಾಡಿಗಳೆಲ್ಲ ಗುದ ಮತ್ತು ಜನನೇಂದ್ರಿಯದ ಮಧ್ಯಭಾಗದಲ್ಲಿರುವ ಕಂದನಾಡಿಯಲ್ಲಿ ಒಂದುಗೂಡ್ತವೆ. ಈ 72,000 ನಾಡಿಗಳಲ್ಲಿ ಇಡ, ಪಿಂಗಳ, ಸುಷುಮ್ನ, ಕುಹು, ಗಾಂಧಾರಿ, ಹಸ್ತಿಜಿಹ್ವ, ಸರಸ್ವತಿ, ಪೂಷ, ಪಯಸ್ವಿನಿ, ಶಂಕಿನಿ, ಯಶಸ್ವಿನಿ, ವರುಣ, ವಿಶ್ವೋದರಿ, ಅಲಂಬುಸ ಈ 14 ನಾಡಿಗಳು ಮುಖ್ಯವಾದವು. ಕೆಲವರು ಸರಸ್ವತಿ, ಪಯಸ್ವಿನಿ, ವರುಣ ಮತ್ತು ವಿಶ್ವೋದರಿಗಳನ್ನು ಬಿಟ್ಟು ಉಳಿದ 10 ನಾಡಿಗಳು ಮುಖ್ಯವಾದವುಗಳು ಎಂದು ಹೇಳ್ತಾರೆ. ಈ 14 ನಾಡಿಗಳಲ್ಲಿ ಇಡ, ಪಿಂಗಳ ಮತ್ತು ಸುಷುಮ್ನಾ ನಾಡಿಗಳು ಪ್ರಮುಖವಾದವುಗಳು. ಈ ಮೂರರಲ್ಲಿ ಸುಷುಮ್ನಾ ನಾಡಿಯು ಅತ್ಯಂತ ಮುಖ್ಯವಾದದ್ದು. ಬೆನ್ನುಮೂಳೆಯ ಮಧ್ಯಭಾಗದಲ್ಲಿ ಸುಷುಮ್ನಾ ನಾಡಿಯು, ಎಡಭಾಗದಲ್ಲಿ ಇಡಾ ನಾಡಿಯು, ಬಲಭಾಗದಲ್ಲಿ ಪಿಂಗಳ ನಾಡಿಯು ಇವೆ. ಈ ಸುಷುಮ್ನಾ ನಾಡಿಯು ಕಂದನಾಡಿಯಿಂದ ಅಂದರೆ ಮೂಲಾಧಾರ ಚಕ್ರದಿಂದ ಪ್ರಾರಂಭವಾಗಿ ಮೆದುಳಿನಲ್ಲಿರುವ ಮೆಡುಲಾ ಎಂಬ ಗ್ರಂಥಿಯಲ್ಲಿ ಕೊನೆಗಾಣುತ್ತೆ. ಈ ಸುಷುಮ್ನಾ ನಾಡಿಯಲ್ಲಿ ಷಟ್ ಚಕ್ರಗಳಿವೆ. ಈ ಚಕ್ರಗಳು ಕಮಲಗಳನ್ನು ಹೋಲುತ್ತವೆ. ಗುದಸ್ಥಾನದಲ್ಲಿ 4 ದಳವಿರುವ ಮೂಲಾಧಾರ ಚಕ್ರವಿದೆ. ಜನನೇಂದ್ರಿಯ ಸ್ಥಾನದಲ್ಲಿ 6 ದಳವಿರುವ ಸ್ವಾಧಿಷ್ಠಾನ ಚಕ್ರವಿದೆ. ನಾಭಿಯ ಸ್ಥಾನದಲ್ಲಿ 10 ದಳವಿರುವ ಮಣಿಪುರ ಚಕ್ರವಿದೆ. ಹೃದಯ ಸ್ಥಾನದಲ್ಲಿ 12 ದಳವಿರುವ ಅನಾಹತ ಚಕ್ರವಿದೆ.
ಕಂಠಭಾಗದಲ್ಲಿ 16 ದಳವಿರುವ ವಿಶುದ್ಧ ಚಕ್ರವಿದೆ. ಭ್ರೂಮಧ್ಯದಲ್ಲಿ 2 ದಳವಿರುವ ಆಜ್ಞಾಚಕ್ರವಿದೆ. ತಲೆಯ ಮೇಲ್ಭಾಗದಲ್ಲಿ ಎಲ್ಲಕ್ಕೂ ಮುಖ್ಯವಾದ ಸಹಸ್ರದಳವಿರುವ ಸಹಸ್ರಾರ ಚಕ್ರವಿದೆ. ಮೂಲಾಧಾರ ಚಕ್ರದಲ್ಲಿ ಮೂಲ ಪ್ರಕೃತಿಯು ಕುಂಡಲಿನಿ ಎಂಬ ಶಕ್ತಿ ರೂಪದಲ್ಲಿ ಸರ್ಪಾಕಾರವಾಗಿ 3.5 ಸುತ್ತುಗಳನ್ನು ಸುತ್ತಿಕೊಂಡು ತನ್ನ ಬಾಲವನ್ನು ಬಾಯಲ್ಲಿ ಕಚ್ಚಿಕೊಂಡು ಅಧೋಮುಖವಾಗಿ ಯುಗ ಯುಗಗಳಿಂದ ದೀರ್ಘ ನಿದ್ರೆಯಲ್ಲಿರುವಳು. ಈ ಮಹಾ ಚಿಚ್ಶಕ್ತಿಯು ಸಮರ್ಥ ಸದ್ಗುರುವಿನ ಕೃಪೆಯಿಂದ ಇಲ್ಲವೇ ತತ್ವಾನ್ವೇಷಣೆಯಿಂದ ಇಲ್ಲವೇ ಪ್ರಾಣಾಯಾಮದಿಂದ ಜಾಗೃತಳಾಗುವಳು. ಮೂಗಿನ ಎಡಹೊರಳೆಯು ಇಡಾನಾಡಿಗೆ ಸಂಬಂಧಿಸಿದೆ. ಬಲಹೊರಳೆ ಪಿಂಗಳ ನಾಡಿಗೆ ಸಂಬಂಧಿಸಿದೆ. ಇಡಾನಾಡಿಯಿಂದ ವಾಯು ಪ್ರವೇಶಿಸಿದರೆ ಶರೀರವು ತಂಪಾಗುತ್ತೆ. ಪಿಂಗಳ ನಾಡಿಯಿಂದ ವಾಯು ಪ್ರವೇಶಿಸಿದರೆ ಮನುಷ್ಯನಿಗೆ ಬಾಹ್ಯ ಜಗತ್ತಿನ ಸಂಪರ್ಕ ತಪ್ಪಿ ಹೋಗುತ್ತೆ. ಮೇಲೆ ಹೇಳಿದಂತೆ ಪ್ರಾಣ ಮತ್ತು ಅಪಾನಗಳು ಕಂದನಾಡಿಯಲ್ಲಿ ಕುಂಭಕ ಪ್ರಾಣಾಯಾಮದಿಂದ ಸಂಯುಕ್ತವಾದಾಗ ಕಂದನಾಡಿಯು ಡೈನಮೋದಂತೆ ಕಾರ್ಯವನ್ನು ಪ್ರಾರಂಭಿಸುತ್ತೆ. ಆಗ ಉತ್ಪನ್ನವಾದ ಅತ್ಯಂತ ಶಾಖದಿಂದ ಕುಂಡಲಿನಿ ಪರಮೇಶ್ವರಿಯು ಜಾಗೃತಳಾಗಿ ಸುಷುಮ್ನಾ ನಾಡಿಯಲ್ಲಿ ಪ್ರವೇಶಿಸಲು ಪ್ರಾರಂಭಿಸ್ತಾಳೆ. ಸುಷುಮ್ನ ಮುಖದ ಭಾಗದಲ್ಲಿಯೇ ಮಾಯಾಶಕ್ತಿಯ ಪ್ರಚಂಡ ಆವರಣವಿರೋದ್ರಿಂದ ಈ ಪ್ರಾರಂಭದ ಆವರಣವನ್ನು ಭೇದಿಸಿ ಸುಷುಮ್ನಾ ನಾಡಿಯಲ್ಲಿ ಪ್ರವೇಶಿಸಿ ಬ್ರಹ್ಮಪಥದಲ್ಲಿ ಚಲಿಸುತ್ತಾ ದಾರಿಯಲ್ಲಿ ಎದುರಾದ 6 ಚಕ್ರಗಳನ್ನು ಭೇದಿಸಿ ಸಹಸ್ರಾರ ಚಕ್ರದಲ್ಲಿ ಪರಶಿವನನ್ನು ಕೂಡಿಕೊಳ್ಳುವುದು ಸುಲಭ ಸಾಧ್ಯವಲ್ಲ. ಪರಮ ವೈರಾಗ್ಯವಿದ್ದವನು ಮಾತ್ರ ಇದನ್ನು ಸಾಧಿಸಬಲ್ಲ. ಕುಂಡಲಿನಿ ಶಕ್ತಿಯು ಚಕ್ರದಿಂದ ಚಕ್ರಕ್ಕೆ ಸಾಗಿದಾಗ ಪ್ರಚಂಡ ಪ್ರತಿಕ್ರಿಯೆಯುಂಟಾಗುತ್ತೆ. ಆಯಾ ಚಕ್ರವು ಭೇದಿಸಿದಂತೆ ಅಧೋಮುಖವಾಗಿದ್ದ ಕಮಲದಳಗಳು ಊರ್ಧ್ವಮುಖವಾಗ್ತವೆ. ಪ್ರಕೃತಿಯ ಅಷ್ಟಾವರಣಗಳಾದ ಪೃಥ್ವಿ ತತ್ವವು ಮೂಲಾಧಾರ ಚಕ್ರದಲ್ಲಿ, ಜಲತತ್ವವು ಅನಾಹತ ಚಕ್ರದಲ್ಲಿ, ಆಕಾಶ ತತ್ವವು ವಿಶುದ್ಧ ಚಕ್ರದಲ್ಲಿ, ಮನಸ್ತತ್ವವು ಆಜ್ಞಾ ಚಕ್ರದಲ್ಲಿ, ಬುದ್ಧಿ ಮತ್ತು ಅಹಂಕಾರ ತತ್ವಗಳು ಸಹಸ್ರಾರ ಚಕ್ರ ಮತ್ತು ಆಜ್ಞಾಚಕ್ರದ ಮಧ್ಯದಲ್ಲಿರುವ ಕೆಲವು ಸೂಕ್ಷ್ಮ ಚಕ್ರಗಳಲ್ಲಿವೆ. ಕುಂಡಲಿನಿ ಶಕ್ತಿಯು ಮೂಲಾಧಾರ ಚಕ್ರವನ್ನು ಭೇದಿಸಿ ಸುಷುಮ್ನಾ ನಾಡಿಯಲ್ಲಿ ಪ್ರವೇಶಿಸಿ ಒಂದೊಂದೇ ಚಕ್ರವನ್ನು ಭೇದಿಸುತ್ತಾ ಹೊರಟಂತೆ ಸಾಧಕನ ಮನಸ್ಸಿನ ಒಂದೊಂದೇ ಅಜ್ಞಾನದ ಪದರು ಕಳಚುತ್ತಾ ಹೋಗುತ್ತೆ. ಸಾಧಕನು ಸ್ಥೂಲ ಜಗತ್ತಿನಿಂದ ಸೂಕ್ಷ್ಮ ಜಗತ್ತಿನಲ್ಲಿ, ಕಾರಣ ಜಗತ್ತಿನಲ್ಲಿ, ಮಹಾಕಾರಣ ಜಗತ್ತಿನಲ್ಲಿ, ಕೊನೆಗೆ ಕೈವಲ್ಯದಲ್ಲಿ ಪ್ರವೇಶಿಸಿ ಪರಬ್ರಹ್ಮ ಸ್ವರೂಪನಾಗ್ತಾನೆ. ಈ ಸ್ಥಿತಿಯು ಕುಂಡಲಿನಿ ಪರಾಶಕ್ತಿಯು ಸಹಸ್ರಾರದಲ್ಲಿರುವ ಸದಾಶಿವನೊಡನೆ ಒಂದುಗೂಡಿದಾಗ ಸಾಧ್ಯವಾಗುತ್ತೆ. ಈ ಬ್ರಹ್ಮಪಥದ ದಾರಿಯು ಕಠೋರ ವೈರಾಗ್ಯವೊಂದರಿಂದ ಮಾತ್ರ ಸುಗಮವಾಗುತ್ತೆ. ಕುಂಡಲಿನಿಯು ಪರಾಶಕ್ತಿಯ ಮೂಲಾಧಾರ ಚಕ್ರದಲ್ಲಿ ಪೃಥ್ವಿ ತತ್ವವನ್ನು ಭೇದಿಸಿ, ಸ್ವಾಧಿಷ್ಠಾನ ಚಕ್ರದಲ್ಲಿ ಜಲತತ್ವವನ್ನು ಭೇದಿಸಿ, ಮಣಿಪುರ ಚಕ್ರದಲ್ಲಿರುವ ಬ್ರಹ್ಮ ಗ್ರಂಥಿಯನ್ನು ಭೇದಿಸಿಕೊಂಡು ಮುಂದಕ್ಕೆ ಸಾಗುತ್ತಾಳೆ.
ಮುಂದೆ ಅನಾಹತ ಚಕ್ರದಲ್ಲಿರುವ ವಾಯುತತ್ವವನ್ನು ಭೇದಿಸಿ ಕಂಠದಲ್ಲಿರುವ ವಿಶುದ್ಧ ಚಕ್ರದಲ್ಲಿ ಆಕಾಶ ತತ್ವವನ್ನು ಭೇದಿಸುವುದರೊಂದಿಗೆ ವಿಷ್ಣು ಗ್ರಂಥಿಯನ್ನು ಭೇದಿಸಿ ಭ್ರೂಮಧ್ಯದಲ್ಲಿರುವ ಆಜ್ಞಾಚಕ್ರದಲ್ಲಿ ಪ್ರವೇಶಿಸ್ತಾಳೆ. ಈ ಕ್ಷೇತ್ರಕ್ಕೆ ತ್ರಿಕೂಟವೆಂದು ಕರೆಯಲಾಗುತ್ತೆ. ಇದು ಇಡ ಅಂದ್ರೆ ಗಂಗಾ, ಪಿಂಗಳ ಅಂದ್ರೆ ಯಮುನಾ, ಸುಷುಮ್ನ ಅಂದ್ರೆ ಸರಸ್ವತಿಗಳ ತ್ರಿವೇಣಿ ಸಂಗಮ ಸ್ಥಾನ. ಇದಕ್ಕೆ ಅವಿಮುಕ್ತ ವಾರಣಾಸಿ ಎಂದು ಹೆಸರಿದೆ. ಇಲ್ಲಿ ಕುಂಡಲಿನಿ ಪರಾಶಕ್ತಿಯು ಪ್ರವೇಶಿಸಿ ಇಲ್ಲಿರುವ ಮನಸ್ತತ್ವವನ್ನು ಭೇದಿಸಿ ರುದ್ರಗ್ರಂಥಿಯನ್ನು ಭೇದಿಸಿದೊಡನೆ ಮನೋಲಯವಾಗುತ್ತೆ. ಮುಂದೆ ಇಲ್ಲಿಂದ ಮಹಾಕಾರಣ ಶರೀರವನ್ನು ಪ್ರವೇಶಿಸಿ ಸಹಸ್ರಾರದಲ್ಲಿರುವ ಸದಾಶಿವನೊಡನೆ ಕುಂಡಲಿನಿ ಪರಾಶಕ್ತಿಯು ಐಕ್ಯವಾದೊಡನೆ ಸಾಧಕನಿಗೆ ಕೈವಲ್ಯ ಪದವು ಲಭಿಸುತ್ತೆ. ಈ ಕುಂಡಲಿನಿಯ ಮಹಾಶಕ್ತಿಯನ್ನು ಉತ್ಥಾಪನಗೊಳಿಸಲು ಆಸನಗಳಿಂದ ಶರೀರವನ್ನು ಸ್ಥಿರಗೊಳಿಸಿ ಷಟ್ಕರ್ಮಗಳಿಂದ ಶರೀರವನ್ನು, ಯಮ ನಿಯಮಗಳಿಂದ ಮನಸ್ಸನ್ನು ಶುದ್ಧಗೊಳಿಸಬೇಕು. ಈ ರೀತಿ ಸಾಧಿಸಿದ ಶರೀರ ಶುದ್ಧಿ, ಮನಃಶುದ್ಧಿಯನ್ನು ಮಿತಾಹಾರದಿಂದ ಕಾಯ್ದುಕೊಳ್ಳಬೇಕು. ಇಷ್ಟಾದರೂ ಶರೀರದಲ್ಲಿಯ ಭೌತಿಕ ಮತ್ತು ಆಧ್ಯಾತ್ಮಿಕ ನಾಡಿಗಳು ಕಶ್ಮಲಗಳಿಂದ ತುಂಬಿರ್ತವೆ. ಪ್ರಾಣಾಯಾಮದಿಂದ ಭೌತಿಕ ನಾಡಿಗಳನ್ನು ಮತ್ತು 72,000 ಆಧ್ಯಾತ್ಮಿಕ ನಾಡಿಗಳನ್ನು ಶುದ್ಧಗೊಳಿಸಿದರೆ ಮಾತ್ರ ಕುಂಡಲಿನಿ ಪರಾಶಕ್ತಿಯು ಪೂರ್ಣ ಸ್ವರೂಪದಿಂದ ಜಾಗೃತಳಾಗ್ತಾಳೆ. ಪ್ರಾಣಾಯಾಮದಿಂದ ಸರ್ವರೋಗಗಳು ನಷ್ಟವಾಗೋದಲ್ಲದೆ ದೈವಿ ಶಕ್ತಿಯ ಉದಯವಾಗುತ್ತೆ. ಇದು ಇಂದಿನ ಈ ವಿಡಿಯೋದ ವಿಷಯವಾಗಿತ್ತು ಫ್ರೆಂಡ್ಸ್. ಸಾಕಷ್ಟು ವಿಚಾರಗಳನ್ನು ನೀವು ತಿಳ್ಕೊಂಡ್ರಿ ಅಂತ ಹೇಳಿ ಭಾವಿಸ್ತೀನಿ. ಇಂಥದ್ದೇ ಅನೇಕ ನಿಮ್ಮ ಜೀವನಕ್ಕೆ ಉಪಯುಕ್ತವಾಗುವಂತಹ ವಿಚಾರಗಳಿಗೋಸ್ಕರ Sneha-Sangama kannada ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೆ ಮರೆಯದೆ ಲೈಕನ್ನು ಕೊಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ನೀವೆಲ್ಲರೂ ಯಾವಾಗಲೂ ತುಂಬ ಚೆನ್ನಾಗಿರಬೇಕು, ನಿಮ್ಮ ಜೀವನಕ್ಕೆ ಉಪಯುಕ್ತವಾದಂತಹ ವಿಚಾರಗಳನ್ನು ಕೊಡಬೇಕು ಅನ್ನೋದೇ ಈ ಒಂದು ಚಾನೆಲ್ನ ಮತ್ತು ಈ ನಿಮ್ಮ ಗೆಳತಿಯ ಉದ್ದೇಶವಾಗಿದೆ. ಹಾಗಾಗಿ ನಿಮ್ಮ ಸಪೋರ್ಟ್ ಯಾವಾಗಲೂ ನನಗಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಮತ್ತೆ ಸಿಗ್ತೀನಿ ನಿಮಗೆ ಉಪಯೋಗವಾಗುವಂತಹ ಇನ್ನೊಂದು ವಿಡಿಯೋದೊಂದಿಗೆ ಮತ್ತು ಹೊಸ ವಿಚಾರದೊಂದಿಗೆ. ಅಲ್ಲಿವರೆಗೂ ಹೋಗ್ಬರಲ್ಲ ಫ್ರೆಂಡ್ಸ್. ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ, ನೆಮ್ಮದಿಯಾಗಿ ನಿದ್ದೆ ಮಾಡಿ. ನಿದ್ದೆಗೆ ಜಾರುವ ಮುನ್ನ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ಗೆ ಅತ್ಯುತ್ತಮವಾದಂತಹ ವಿಚಾರಗಳನ್ನು ಕೊಟ್ಟು ನಿದ್ರೆಗೆ ಜಾರಿ. ನಿಮ್ಮ ನಾಳಿನ ದಿನ ಅತ್ಯಂತ ಅದ್ಭುತವಾಗಿರಲಿ, ತುಂಬ ಒಳ್ಳೆಯದಾಗಲಿ ನಿಮಗೆಲ್ಲರಿಗೂ ಅಂತ ಹೇಳಿ ಹಾರೈಸ್ತಾ ಹೋಗ್ಬರಲ್ಲ ಫ್ರೆಂಡ್ಸ್. Bye friends.